ಇಲ್ಲಿಷ್ಟು ಗಿಡಗಳು ನಮ್ಮ ಮನೆ ಮುಂದೆ ಇರೋದು, ನಾವು ಹಾಕ್ಕೊಂಡಿರೋದು. ಬನ್ನಿ ಇವಾಗ ಎರಡು ನಿಂಬೆಹಣ್ಣಿನ ಎಲೆ ಕಿತ್ಕೊಂಬರೋಣ. ವಿಳೆದೆಲೆ ಇದೆ, ವಿಳೆದೆಲೆ ಇಲ್ಲೂ ಇದೆ, ಒಳಗಡೆ ಕಾಂಪೌಂಡ್ ಒಳಗಡೆನೂ ಬೆಳೆಸಿದ್ದೀವಿ. ಚಿಕ್ಕ ಚಿಕ್ಕದು ವಿಳೆದೆಲೆ, ಇದು ಕೂಡ ತುಂಬ ಘಮ್ ಅಂತ ಇರುತ್ತೆ, ತಿನ್ನೋಕ್ಕೂ ಎಳೆದು. ಇದು ಚಿಕ್ಕ ಚಿಕ್ಕದಾಗಿದ್ರು ಟೇಸ್ಟ್ ತುಂಬ ಚೆನ್ನಾಗಿದೆ ವಿಳೆದೆಲೆ ಎಲೆ ಇದು. ಈ ಗಿಡ ಬಂದು ನಂದಬಟ್ಲು ಗಿಡ, ನಂದಬಟ್ಲು ಹೂವು ಇದು. ಮೂರೆಳೆ ನಂದಬಟ್ಲು ಹೂವು. ಇದರಿಂದ ಕಣ್ಕಪ್ ಮಾಡ್ತಾರೆ, ತುಂಬಾ ತಂಪು, ಕಣ್ಣಿಗೆ ತುಂಬ ಒಳ್ಳೆಯದು.
ಮುಳ್ಳು ಮುಳ್ಳು ಐತೆ ನೋಡು.
ಹಾಂ, ಇಲ್ಲಿದೆ ಅಲ್ಲ ನಿಂಬೆಹಣ್ಣು ಗಿಡ, ಇದರಲ್ಲಿ ಎರಡು ಎಲೆ ಕಿತ್ಕೊಳ್ಳೋಣ. ಇನ್ನು ಚಿಕ್ಕ ಗಿಡ ಇದು. ಈ ಕಡೆ ಬಾ ಕೀರ್ತಿ, ಈ ಕಡೆ ಬಾ. ಇದು ತುಂಬೆ ಹೂವು, ಇದು ತುಂಬೆ ಹೂವು. ಇದು ಸಣ್ಣದ ಎಲೆ ಇದೆಯಲ್ಲ, ಇದು ತುಂಬೆ ಹೂವದ ಗಿಡ ಇದು. ಹಾಂ, ಆ ಕಡೆ ಇರ್ತೀಯಾ?
ಈ ಕಡೆ ಇರ್ತೀನಿ.
ಇದು ಇಟ್ಕೋ ಕೀರ್ತಿ, ಇದು ವಿಡಿಯೋ ಮಾಡು. ನಾನು ಸರಿ.
ನಾನು ಕೇಳ್ತೀನಿ.
ನೋಡಿ, ಇದೇನೆ ನಿಂಬೆ ಹಣ್ಣಿನ ನಿಂಬೆ ಗಿಡದ ಎಲೆ ಇದು.
ಕೈ ಚುಸ್ತೈತೆ.
ಇದು ಮುಳ್ಳಿರುತ್ತೆ, ಸಿಸರ್ಸ್ ತಂದಿದ್ದೀನಿ, ಸಿಸರ್ಸಲ್ಲಿ ಕಟ್ ಮಾಡು. ಕೇರ್ಫುಲ್ ಕೇರ್ಫುಲ್, ಬರೀ ಎಲೆ ಮಾತ್ರ ಕಟ್ ಮಾಡು. ಹಾಂ ಹಾಂ, ಬೇಡ, ಇದನ್ನ ಕಿತ್ಕೊಂಡು ಹೋಗೋಣ.
ದೊಡಮ್ಮ, ಅಕ್ಕ ಇರೋ ಕಡೆ ಹೋಗ್ಬೇಕು ನಾನು.
ಸಾಕು ಸಾಕು, ಮೂರು ನಾಲ್ಕು, ಎಷ್ಟು ಕಿತ್ಕೊಂಡೆ?
ಮೂರು.
ಹಾಂ, ಮೂರು, ಇನ್ನೊಂದು ಕೀಳು ಸಾಕು.
ಯಾಕೆ?
ಮುಳ್ಳಿರತ್ತಾ?
ಇದು ಸ್ಮೆಲ್ ನೋಡು ಬೇಕಾದ್ರೆ, ತುಂಬ ಸುವಾಸನೆ ಇರುತ್ತೆ, ನಿಂಬೆ ಹಣ್ಣಿಂದೇ ಸ್ಮೆಲ್ ಇರುತ್ತೆ. ಸಾಕಷ್ಟು ತೋರಿಸು ಎಲೆಗಳು.
ಒಂದು ಮೂಸು ಸ್ವಲ್ಪ.
ನೋಡಿ, ಇದು ನಿಂಬೆ ಹಣ್ಣಿನ ಎಲೆ. ಇದು ಜಾಸ್ತಿನೇ ಕಿತ್ಕೊಂಡಿದ್ದೀನಿ ಇವತ್ತು, ಒಂದು 5ರಿಂದ 6.
ಇದನ್ನ ಚೆನ್ನಾಗಿ ತೊಳಿಬೇಕು.
ಹಾಂ, ವಾಶ್ ಮಾಡೋಣ ಬಾ. ನಿಂಬೆ ಹಣ್ಣಿನ ಎಲೆ ಇದು, ಫ್ರೆಶ್ ಆಗಿದೆ ಇದು ಕೂಡ.
ಇನ್ನೊಂದು ಮೂಸು ನೋಡು.
ನೋಡಿ, ಇಲ್ಲಿ ವಿಳೆದೆಲೆ ಎಷ್ಟು ಎಳೆಯದಾಗಿದೆ, ಚೆನ್ನಾಗಿ ಬಿಟ್ಟಿದೆ. ನಾವು ಪೂಜೆಗೂ ಎಲ್ಲ ಇಲ್ಲೇ ಕಿತ್ಕೊಳ್ಳೋದು, ಬೆಳೆಸಿದೀವಲ್ಲ, ಇಲ್ಲೇ ಕಿತ್ಕೊಂಡು ಕಳಸಕ್ಕೆ ಎಲ್ಲದಕ್ಕೂ ಇಡೋದು. ತಿನ್ನೋಕ್ಕೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಏನೂ ಬೇಡ, ಒಂದು ಎರಡು ಎಲೆ ನಾವು ಊಟ ಆದಮೇಲೆ ಒಂದು ಸ್ವಲ್ಪ ಸಕ್ಕರೆ ಅಥವಾ ಕಲ್ ಸಕ್ಕರೆ ಹಾಕ್ಕೊಂಡು ತಿಂದ್ರೂ ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ.
ಈಗ ಸ್ವಲ್ಪ ಟೆರೆಸ್ ಮೇಲೆ ಹೋಗೋಣ.
ಊಟ ಎಲ್ಲ ಚೆನ್ನಾಗಿ ಇದು ಡೈಜೆಸ್ಟ್ ಆಗುತ್ತೆ, ಒಳ್ಳೇದು ಕೂಡ.
ಏಕೆ?
ಕ್ಯಾಲ್ಶಿಯಂ ಸೇರುತ್ತೆ ಇದರಲ್ಲಿ, ಎಲ್ಲರಿಗೂ ಗೊತ್ತಿದೆ ಅದು.
ದೊಡಮ್ಮ ಬರ್ದೆ.
ಈ ವಿಳೆದೆಲೆನಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ.
ಇವಾಗ ನಾವು ನಮ್ಮ ಟೆರೆಸ್ಗೆ ಹೋಗ್ತಾ ಇದೀವಿ. ಅಮೃತ ಬಳ್ಳಿ ತಗೊಳಕ್ಕೆ,
ಅಮೃತ ಬಳ್ಳಿ.
ಅಮೃತ ಬಳ್ಳಿ.
ಅಮೃತ ಬಳ್ಳಿ ತಗೊಳಕ್ಕೆ
ಬಳ್ಳಿ ಗಿಡ.
ಹಾಂ,
ಹೋಗ್ತಾ ಇದೀವಿ. ಬನ್ನಿ ಎಲ್ಲಾರು.
<laughs> ವಾವ್, ನೋಡಿ ನಮ್ಮ ಮಗಳು ಕರಿತಾ ಇದ್ದಾಳೆ, ಬನ್ನಿ. ಅಮೃತ ಬಳ್ಳಿ ಗಿಡ ಟೆರೆಸಲ್ಲಿದೆ, ಇದು ಕೆಳಗಡೆ ಗ್ರೌಂಡ್ ಫ್ಲೋರಲ್ಲಿತ್ತು.
ನಾನು ಹೇಳ್ತೀನಿ, ನಾನು ಹೇಳ್ತೀನಿ, ನಾನು ಹೇಳ್ತೀನಿ. ಮುಳ್ಗಾಕ್ತೀಯ?
ಮಗು ಅವಳು.
ಬನ್ನಿ ಎಲ್ಲಾರು, ಇವಾಗ ಟೆರೆಸ್ಗೆ ಹೋಗ್ತಾ ಇದೀವಿ.
ಹತ್ತು. ಇಲ್ಲಿ ಕೆಳಗಡೆ ಗ್ರೌಂಡ್ ಫ್ಲೋರ್ನಲ್ಲಿ ನಿಂಬೆಹಣ್ಣು ಮತ್ತು ವಿಳ್ಯದೆಲೆ ಗಿಡ ಎಲ್ಲ ಇದೆ. ಮೇಲ್ಗಡೆ ಟೆರೆಸ್ನಲ್ಲಿ ಅಮೃತ ಬಳ್ಳಿ ಗಿಡ. ಹಾಂ, ಹೋಗು ಬೇಗ. ಇಲ್ಲಿ ನಾನು ಇಬ್ರು ಮಕ್ಕಳು ಜೊತೆಗೆ ಬರ್ತಾ ಇದ್ದಾರೆ ಕೀಳಕ್ಕೆ ಎಲೆಗಳನ್ನೆಲ್ಲಾನು.
ನಮ್ಮನೆ ಫಸ್ಟ್ ಫ್ಲೋರು, ಗ್ರೌಂಡ್ ಫ್ಲೋರು, ಈ ಸ್ಟೆಪ್ಸ್ ಹತ್ತೋದ್ರಲ್ಲೇ ಸಣ್ಣ ಆಗ್ಬಿಡ್ಬೋದು. ಬೇರೆ ಏನು ಡಯಟ್ ಮಾಡೋದೇ ಬೇಕಾಗಿಲ್ಲ ಮಾಡ್ತಾ ಇರೋದು. ಇಲ್ಲೂ ಮೊದಲು ತುಂಬ ಗಿಡಗಳು ಬೆಳೆಸಿದ್ವಿ, ನೀವು ನೋಡ್ತಾ ಇರ್ಬೋದು. ಇದು ಮೆಣಸಿನ್ಕಾಯಿ ಗಿಡ.
ಇದು ನಮ್ಮೂರಿಂದ ತಂದಿರೋದಂತ ಹೇಳು.
ಮತ್ತು ಇದು ಮೊನ್ನೆ ತಾನೇ ನಾನು ದೊಡ್ಡ ಪತ್ರೆ ಬಜ್ಜಿ ಮಾಡಿದ್ನಲ್ಲ, ಅದರದ್ದು ಗಿಡ ಇದು, ದೊಡ್ಡ ಪತ್ರೆ ಬಜ್ಜಿದು.
ಹಾಯ್.
ಎಷ್ಟು ಸತಿ ಹಾಯ್ ಹೇಳೋದು? ಇದು ಅಷ್ಟೇ, ಈ ಗಿಡ ಫುಲ್ ಬೆಳೆದಿತ್ತು. ಮೊನ್ನೆ ಒಂದು ವಾರ 15 ದಿನ ಆಗಿದೆ ಅಷ್ಟೇ ಇದನ್ನು ಕಿತ್ತಿ ದೊಡ್ಡ ಪತ್ರೆ ಬಜ್ಜಿ ಮಾಡಿ ವಿಡಿಯೋ ಹಾಕಿದ್ದೀನಿ.
ಎಲ್ಲರೂ ಇಲ್ಲಿ ಬನ್ನಿ.
ನೋಡಿ, ಮೆಣಸಿನ್ಕಾಯಿ ಬಿಟ್ಟಿದೆ ಇಲ್ಲಿ, ಹಸಿ ಮೆಣಸಿನ್ಕಾಯಿ.
ನಂಗೆ ದೊಡಮ್ಮ
ಇಲ್ಲಿ ಒಣಮೆಣ್ಸಿನ್ಕಾಯಿ, ಹಣ್ಣು ಮೆಣಸಿನ್ಕಾಯಿ ಆಗಿದೆ ನೋಡಿ.
ಇಲ್ಲಿ ತೋರಿಸ್ತಿಲ್ಲ ಅಮ್ಮ.
ಅಲ್ಲಿ ಹಸಿ ಮೆಣಸಿನ್ಕಾಯಿ, ಇದು ಎರಡು ಹಣ್ಣು ಮೆಣಸಿನ್ಕಾಯಿ ಬಿಟ್ಟಿದೆ,
ಇಲ್ಲಿ ಬನ್ನಿ. ದೊಡಮ್ಮ ಇಲ್ಲಿ ಬಾ.
ಕೆಂಪು ಮೆಣಸಿನ್ಕಾಯಿ. ಹಾಂ, ಇಲ್ಲಿ ಹುಷಾರು, ವಯರು ಎಡವು ಬೀಳ್ತೀಯ.
ಇಲ್ಲಿ ಸಾಂಬಾರ್ ಹೋಟೆಲ್ ತೋರ್ಸು.
ಸಾಂಬಾರು ಸೌತೆಕಾಯಿ,
ನಾನು ಕಿತ್ತೀನಿ.
ಇದು ಸಾಂಬಾರು ಸೌತೆಕಾಯಿ ಒಂದು ಬಿಟ್ಟಿದೆ ನೋಡಿ, ಇನ್ನೂ ಬಲಿಬೇಕು. ಬಲ್ತ ಮೇಲೆ ಕಿತ್ತು ಇದನ್ನು ಸಾಂಬಾರಿಗೆ ಹಾಕಬೇಕು. ಸಾಂಬಾರು ಸೌತೆಕಾಯಿ ಗಿಡ ಇದು.
ಇದು ಮಾರ್ನಿಂಗ್ ಗ್ಲೋರಿ,
ಇದ್ರದ್ದು ಕೂಡ ಜ್ಯೂಸ್ ಮಾಡಿದ್ನಲ್ಲ ಅವತ್ತು ನಾನು, ಮಾರ್ನಿಂಗ್ ಗ್ಲೋರಿ. ಕನ್ನಡದಲ್ಲಿ ಏನಂತಾರೆ ಇದಕ್ಕೆ?
ಶಂಕು ಪುಷ್ಪ.
ಶಂಖಪುಷ್ಪ.
ಮಾರ್ನಿಂಗ್ ಗ್ಲೋರಿ ಅಲ್ಲ ಇದು.
ಹಾಂ, ಇದು ಶುಗರ್ ತುಂಬ ಒಳ್ಳೆಯದು, ಜ್ಯೂಸ್ ಮಾಡ್ಕೊಂಡು ಕುಡಿತಾರೆ. ಬನ್ನಿ ಅಮೃತ ಬಳ್ಳಿ ಕೀಳೋಣ.
ಕೊಡ್ತೀಯಾ ಕೊಡ್ತೀಯಾ ಸಿಜರು?
ನಾನು ನಾನು
ಹಾ,
ಇದು ರೋಸು, ಮತ್ತು ಇದು ಮೇ ಫ್ಲವರು. ಮೇ ಫ್ಲವರು ಅಷ್ಟೇ ತುಂಬ ಚೆನ್ನಾಗಿ ಬಿಡುತ್ತೆ, ರೆಡ್ ಕಲರು. ಇದು ಕಾಸ್ಮಾಸ್ಲು, ಇದೂ ಗಿಡ ತುಂಬ ಬಿಡುತ್ತೆ.
ಹಿಂಗಂದು ಕತ್ರಿ, ಹಿಂಗಂದು ಕತ್ರಿಗೆ ಹಿಂಗಂದು
ಒಂದೊಂದು ಸತಿಗೆ ಒಂದು 25-30 ಗಿಡ ಬಿಡುತ್ತೆ. ತುಳಸಿ ಗಿಡ ಇದು.
ಕತ್ರಿ ಕೈ ಕೊಡಬಾರ್ದತ್ತೆ.
ಆಯಿತು, ಇವಾಗ ಅಮೃತ ಬಳ್ಳಿ ಕೀಳೋಣ ಬನ್ನಿ. ಇಲ್ಲಿ ತುಳಸಿ ಇದೆ, ಇಲ್ಲೂ ಕೂಡ. ರಾತ್ರಿ ಎಲ್ಲ ಫುಲ್ಲು ಚೆನ್ನಾಗಿ ಮಳೆ ಬಂದಿದೆ.
ಅಲ್ಲ, ಅಮೃತ ಬಳ್ಳಿ.
ಸೊ ಹಾಗಾಗಿ ಟೆರೆಸ್ ಎಲ್ಲ ಕ್ಲೀನ್ ಆಗಿಬಿಟ್ಟಿದೆ. ಇದು ಹೊಂಗೆ ಮರ, ನಮ್ಮ ಮನೆ ಮುಂದೆ 2 ಹೊಂಗೆ ಮರ ಇದೆ ಸುಮಾರು ವರ್ಷದಿಂದ.
ಇದು ಅಮೃತ ಬಳ್ಳಿ. ಇದು
ನೋಡಿ, ಇದು ಅಮೃತ ಬಳ್ಳಿ ಗಿಡ. ಇದ್ರ ಒಂದು 3-4 ಕಟ್ ಮಾಡ್ಕೊಳ್ಳಿ.
ನಾನು ತೆಗಿಲ್ಲ, ನಾನು ತೆಗಿತೀನಿ ಒಂದು.
ಸಾಕು ಸಾಕು ಸಾಕು.
ತಗೋ ಅಕ್ಕ.
ಫ್ರೆಂಡ್ಸ್ ನೋಡಿ, ಇದೇನೆ ಅಮೃತ ಬಳ್ಳಿ ಗಿಡ. ಈ ಕಡೆ ಬನ್ನಿ, ಇದು ಹಬ್ಬಿರೋದು ತೋರಿಸ್ತೀನಿ ನೋಡಿ. ಇದಕ್ಕೊಂದು ವಯರು, ಅಮೃತ ಬಳ್ಳಿ ಗಿಡ ಇದು ಪಾಟಲ್ಲಿ ಬೆಳೆಸಿರೋದು ನಾವೇನೆ.
ಏಯ್ ಕೈ ಬಿಡು.
ನೋಡಿ, ಇದು ಒಂದು ವಯರ್ ಹಾಕ್ಬಿಟ್ರೆ ಇದು ಹಿಂಗೆ ಹಬ್ಕೊಂಡು ಹೋಗುತ್ತೆ. ಎಷ್ಟು ಚೆನ್ನಾಗಿ. ಎಷ್ಟು ಎಲೆ ಕಿತ್ಕೊಂಡ್ರಿ?
ಮೂರು ಅದು ಹಾಕ್ಬಿಡು.
ಸಾಕು ಸಾಕು. ಅಮೃತ ಬಳ್ಳಿ ಎಲೆ ಇದು. ಇದು ಕೂಡ ತುಂಬ ಎಳೆದಾಗಿ ಚೆನ್ನಾಗಿದೆ. ಒಂದೆಲಗ, ಅಮೃತ ಬಳ್ಳಿ, ಅಲೋವೆರಾ ಎಲ್ಲನೂ ಬೆಳೆಸಿದ್ದೀವಿ ನಾವು. ಈ ಥರ ಗಿಡಗಳನ್ನ ಮನೆಯಲ್ಲೇ, ಮೆಡಿಸಿನಲ್ ಪ್ಲ್ಯಾಂಟ್ಸ್ಗಳನ್ನ ಮನೆಯಲ್ಲೇ ಬೆಳೆಸಿ ಉಪಯೋಗಿಸ್ಬೇಕು. ಇದರಿಂದ ನಾವು ಕಷಾಯನ, ಜ್ಯೂಸ್ಗಳನ್ನ ಮಾಡ್ಕೊಂಡು ಕುಡಿಬೇಕು. ಅಲೋವೆರಾ ಪ್ಲ್ಯಾಂಟ್ ಅಲ್ಲಿ ಗ್ರೌಂಡ್ ಫ್ಲೋರಲ್ಲಿ ತುಂಬ ಇತ್ತು, 2-3 ಇತ್ತು. ಅಮೃತ ಬಳ್ಳಿ ಎಲೆ ಎಷ್ಟು ಕಿತ್ಕೊಂಡ್ರಿ? ಜಾಸ್ತಿನೇ ಕಿತ್ಕೊಂಡಿದ್ದೀರಾ?
ಟಿಂಗ್ ಟಿಂಗ್.
ಇಷ್ಟು ಹಾಕಬೇಕಾ? ಇಳಿ. ನೆಕ್ಸ್ಟ್ ಐಟಮ್ ಬಂದು ಇದು ಲಾವಂಚ ಬೇರು. ಇದು ನನ್ನ ತಲೆ ಕೂದಲು ಹರ್ಬಲ್ ಹೇರ್ ಆಯಿಲ್ನ ಪ್ರಿಪೇರ್ ಮಾಡುವಾಗ ಇದನ್ನು ನಮ್ಮ ಊರಿನಲ್ಲಿ ಪನ್ಸಾರಿ ಅಂಗಡಿನಲ್ಲಿ ತೊಗೊಂಡಿದ್ದು ಲಾವಂಚ ಬೇರು. ಅದರದ್ದು ಮಿಕ್ಕಿರೋದು ಮಿಕ್ಕಿದೆ ಇದು, ಅದು ಸ್ವಲ್ಪ ಹಾಕಿದ್ದೆ, ಅದರಲ್ಲಿ ಮಿಕ್ಕಿರೋದು ಇದು.
ನೋಡಿ, ಇದೇನೆ ಲಾವಂಚ ಬೇರು. ಪನ್ಸಾರಿ ಅಂಗಡಿಗಳಲ್ಲಿ ಸಿಗುತ್ತೆ. ನಮ್ಮ ಊರಲ್ಲಿ ತೊಗೊಂಡಿದ್ದಿದ್ದು. ನಾನು ಹರ್ಬಲ್ ಹೇರ್ ಆಯಿಲ್ ಮಾಡುವಾಗ ಅಲ್ಲಿ ಊರಲ್ಲಿ ತರಿಸ್ಕೊಂಡಿದ್ದಿದ್ದು ಲಾವಂಚ ಬೇರು. ಇದಿಷ್ಟು ಹಾಕಲ್ಲ, ಇದ್ರಲ್ಲಿ ಒಂದು 2 ಕಡ್ಡಿ ಹಾಕಿದ್ರೆ ಸಾಕಾಗುತ್ತೆ. ಲಾವಂಚ ಬೇರಿದು. ಇದು ಇಷ್ಟೊಂದೇನು ಬೇಕಾಗಲ್ಲ. ಇದರಲ್ಲಿ ಆಲ್ಮೋಸ್ಟು ಇಷ್ಟು ಹಾಕಿದ್ದೆ ನಾನು ಹರ್ಬಲ್ ಹೇರ್ ಆಯಿಲ್ ಮಾಡಿದಾಗ ತುಂಬ ಚೆನ್ನಾಗಾಗಿತ್ತು ಅದು ಕೂಡ. ಕೂದಲು ಚೆನ್ನಾಗಿ ಬೆಳೆಯೋಕ್ಕೆ ಇಷ್ಟು ಹಾಕಿದ್ರೆ ಸಾಕು. ಇದು ನಾವು ಕುಡಿಯೋಕ್ಕೆ ತಾನೇ ಮಾಡ್ತಾ ಇರೋದು ಲೆಮನ್ ಟೀ. ಸೊ ಇಷ್ಟು ಹಾಕಿದ್ರೆ ಸಾಕು. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ ಮಾಡೋದು. ಇದು ಲಾವಂಚ ಬೇರು ಮತ್ತು ಎಲೆಗಳನ್ನೆಲ್ಲ ಚೆನ್ನಾಗಿ ವಾಶ್ ಮಾಡಿದ್ದೀನಿ. ಮತ್ತು ನಿಂಬೆಹಣ್ಣು ಪೀಸು 2 ತೊಗೊಂಡಿದ್ದೀನಿ.
ಹಾಯ್
ಈಗ ಇದನ್ನ ನೀರಲ್ಲಿ ಹಾಕಿ ಚೆನ್ನಾಗಿ ಕುದಿಸೋಣ. ಸ್ಟವ್ ಆನ್ ಮಾಡಿ ನೋಡಿ, ಈ ಥರ ಗ್ಲಾಸಲ್ಲಿ 2 ಗ್ಲಾಸಷ್ಟು ವಾಟರ್ ಸೇರಿಸ್ತಾ ಇದ್ದೀನಿ. ನೀರು ನೋಡಿ 1 ಗ್ಲಾಸ್ ಹಾಕಿದ್ದೀನಿ, ಈಗ ಇನ್ನೊಂದು ಗ್ಲಾಸ್ ಹಾಕ್ತಾ ಇದ್ದೀನಿ. ಈ ನೀರು ಚೆನ್ನಾಗಿ ಕುದಿಬೇಕು. ಈಗ ಒಂದೊಂದೇ ಎಲೆಗಳೆಲ್ಲ ಹಾಕೋಣ. ನಾವೇನು ನಿಂಬೆಹಣ್ಣಿನ ಎಲೆ ಮತ್ತು ಅಮೃತ ಬಳ್ಳಿ ಎಲೆ ಕಿತ್ಕೊಂಡ್ಬಂದಿದ್ವಲ್ಲ, ಅದನ್ನು ಚೆನ್ನಾಗಿ ತೊಳ್ಕೊಂಡಿದ್ದೀನಿ.
ಹಾಯ್.
ಎಷ್ಟು ಸತಿ ಹೇಳ್ತೀಯಪ್ಪ ಹಾಯ್ ಅಂತ.
ಚಾಕಸ್ ತರ್ತೀನ, ಚಾಕಸ್ ತೋರಿಸ್ಲಾ?
ಇದನ್ನು ಪೀಸಸ್ ಮಾಡಿ ಹಾಕ್ತಾ ಇದ್ದೀನಿ.
ಇಲ್ಲಿ ನೋಡಿ, ಈ ಚಾಕ.
ಚೆನ್ನಾಗಿ ಕುದಿಸ್ಬೇಕು ಇದನ್ನು. ಮತ್ತು ಇದು ಲಾವಂಚ ಬೇರು. ಇದನ್ನು ಕುದಿಸ್ಬೇಕು, ಚೆನ್ನಾಗಿ ಕುದಿಸೋಣ. ಇದನ್ನು ಒಂದು 3ರಿಂದ 4 ನಿಮಿಷ ಚೆನ್ನಾಗಿ ಕುದಿಸ್ಬೇಕು, ಇದರದ್ದು ಫ್ಲೇವರ್ ಎಲ್ಲ ಬಿಡೋ ಹಾಗೆ. ನೋಡಿ, ಈಗ ಕುದೀತಾ ಇದೆ ಸ್ವಲ್ಪ ಸ್ವಲ್ಪನೇ. ನಮ್ಮ ವೆಯ್ಟು ರೆಡ್ಯೂಸ್ ಮಾಡ್ಕೊಳ್ಳೋಕ್ಕೆ ಇದು Best home remedy ಅಂತಲೇ ಹೇಳ್ಬೋದು. ಡೈಲಿ ಮಧ್ಯಾಹ್ನ 12 ಗಂಟೆ ಅಷ್ಟೊತ್ತಿಗೆ ನಾವು ಹಾಲಿಂದ ಮಾಡಿರೋಂಥ ಟೀ ಕುಡಿಯೋದು ಬದಲು ಈ ಥರ ಲೆಮನ್ ಟೀ ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬ ಈಸಿಯಾಗಿ ವೆಯ್ಟ್ನ ಡೈಲಿ ರೆಡ್ಯೂಸ್ ಮಾಡ್ಕೋಬೋದು. ಇದನ್ನು 1 ತಿಂಗಳು ಅಥವಾ ಒಂದು 2 ತಿಂಗಳು ತೊಗೊಂಡ್ರೆ ಸಾಕು, ಬೇಗ ಎಫೆಕ್ಟ್ ಗೊತ್ತಾಗುತ್ತೆ. ನೋಡಿ, ಈಗ ಆಲ್ರೆಡಿ ಇದನ್ನು ಒಂದು 5 ನಿಮಿಷ ಕುದಿಸಿ ಆಗಿದೆ, ಗಮ್ಮಂತ ಅರೋಮ ಬರ್ತಾ ಇದೆ. ಈಗ ಇದನ್ನು ಶೋಧಿಸ್ಕೊಳ್ಳೋಣ. ಬೇಕಿದ್ದರೆ ಇದಕ್ಕೆ ಒಂದು 2 ಕಾಳು ಮೆಣಸು ಕೂಡ, ಕಾಳು ಮೆಣಸು ಕೂಡ ಸೇರಿಸ್ಕೊಬೋದು. ಜೊತೆಗೆ ಒಂದು 2 ಎಲೆಯಷ್ಟು ತುಳಸಿ ಎಲೆ ಕೂಡ ಸೇರಿಸ್ಕೊಬೋದು. ಆಗ ಕೆಮ್ಮಿಗೂ ತುಂಬಾ ಒಳ್ಳೆಯದು. ಶೀತದ ಕಾಯಿಲೆಗಳು, ನೆಗಡಿ, ಕೆಮ್ಮು, ಕಫ ಇದ್ದವ್ರಿಗೆ ಕೂಡ ನಿವಾರಣೆ ಆಗುತ್ತೆ. ಬಟ್ ಸೇಮ್ ಈಗ ನಾನೇನು ತೋರಿಸ್ದೆ ಅಷ್ಟೇ ವೆಯ್ಟ್ ರೆಡ್ಯೂಸ್ ಮಾಡ್ಕೊಳ್ಳೋಕ್ಕೆ ಪರ್ಫೆಕ್ಟ್ ರೆಮಿಡಿ, ಹೋಮ್ ರೆಮಿಡಿ. ನೋಡಿ, ಇದು ವೇಸ್ಟು, ಇದನ್ನು ಬಿಸಾಕಿದ್ರೆ ಆಯಿತು. ಅಥವಾ ಮಾಮೂಲಿ ಗಿಡಕ್ಕೆ ಹಾಕಿದ್ರೂ ಒಳ್ಳೆಯದೇ ಆಗಿದೆ ಜ್ಯೂಸ್. ಇವಾಗ ಇದಕ್ಕೆ ಹನಿ ಮಿಕ್ಸ್ ಮಾಡ್ಕೊಳ್ಳೋಣ.
ಡಾಬರ್ ಹನಿ ಯೂಸ್ ಮಾಡ್ತಾ ಇದ್ದೀನಿ ನಾನು ಇದಕ್ಕೆ.
ನೀವ ಒಂದು ಡಿಸೈನ್ ಮಾಡಿದ್ದು?
ಇದನ್ನು ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆ ಕೂಡ ತೊಗೊಳ್ಬೋದು, ಇನ್ನೂ ಎಫೆಕ್ಟಿವ್ ಆಗಿರುತ್ತೆ. ಈ ಥರ ಲೆಮನ್ ಟೀನ ನಾವು ಕುಡಿತಾ ಬಂದರೆ ಕ್ರಮೇಣ ನಮ್ಮ ದೇಹದ ವೆಯ್ಟ್ ಕೂಡ ಕಡಿಮೆ ಆಗುತ್ತೆ ಮತ್ತು ಟಾಕ್ಸಿನ್ಸು ಎಲ್ಲ ಹೊರಗಡೆ ಬರುತ್ತೆ. ಸ್ಕಿನ್ನು ಕೂಡ ತುಂಬ ಒಳ್ಳೆಯದು. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.